ಬೆಳಗ್ಗೆ ನಮಗೆ ETPBS ಇಂದ ಬಂದಿರುವ ಪೋಸ್ಟಲ್ ಬ್ಯಾಲೆಟ್ಗಳನ್ನು ನಾವು ಪ್ರತಿ ದಿವಸನೂ ಕೂಡ ಪೋಸ್ಟಲ್ ಇಲಾಖೆಯಿಂದ ನಮಗೆ ಬರ್ತದವೆ.
ये ले कपड़ा ले, कौन सा कैसा होना उसे
ಅದನ್ನು ನಾವು ಡಿಸ್ಟ್ರಿಕ್ಟ್ ಟ್ರೆಷರಿನಲ್ಲಿ ಸೇಕರಣೆ ಮಾಡ್ತಿದೀವಿ. ಸೊ ಆ ಒಂದು ಎಲ್ಲ ETPBS postal ಬ್ಯಾಲೆಟ್ಸ್ಗಳನ್ನು ನಾವು ಬೆಳಗ್ಗೆ 5:30ಗೆ ಅವತ್ತು ಟ್ರೆಷರಿಯನ್ನು ಎಲ್ಲರ ಕ್ಯಾಂಡಿಡೇಟ್ಸು ಹಾಗೂ ಪೊಲಿಟಿಕಲ್ ಪಾರ್ಟಿ ಅವರ ಸಮಕ್ಷಮದಲ್ಲಿ ಓಪನ್ ಮಾಡಿ ಎಲೆಕ್ಷನ್ ಕಮಿಷನ್ ಗೈಡ್ಲೈನ್ಸ್ ಪ್ರಕಾರ ಸೂಕ್ತ ಭದ್ರತೆಯೊಂದಿಗೆ ನಾವು ಅದನ್ನು ಕೃಷಿ ವಿಶ್ವವಿದ್ಯಾಲಯದಲ್ಲಿ ಇರುವ ಕೌಂಟಿಂಗ್ ಹಾಲ್ಗೆ ನಾವು ತಗೊಂಡೋಗುತ್ತೇ ಇದ್ದೀವಿ. ಸೊ ಇದರ ಕುರಿತು ಎಲ್ಲನೂ ಕೂಡ ನಾವು ಸಂಬಂಧಪಟ್ಟ ಕ್ಯಾಂಡಿಡೇಟ್ಗೆ ಲಿಖಿತವಾಗಿಯೂ ಸಭೆ ಮೂಲಕನೂ ಕೂಡ ಮಾಹಿತಿಯನ್ನು ಈಗಾಗಲೇ ನಾವು ನೀಡಿದ್ದೀವಿ. ತದನಂತರ ಅಲ್ಲಿ ನಮ್ಗೆ ಮತ ಎಣಿಕೆ ಕೇಂದ್ರದಲ್ಲಿ EVM ಸ್ಟ್ರಾಂಗ್ ರೂಮ್ಸ್ ಅಲ್ಲಿ ಓಪನ್ ಮಾಡೋದು ನಮ್ಗೆ ಟೋಟಲಿ 14 ಸ್ಟ್ರಾಂಗ್ ರೂಮ್ಗಳಿದಾವೆ. ಅದನ್ನು ನಾವು ಬೆಳಗ್ಗೆ ಒಂದು 6:30ಗೆ ನಾವು ಓಪನಿಂಗ್ ಅನ್ನು ಶುರು ಮಾಡ್ತೀವಿ. ಯಾಕಂದ್ರೆ 8 ಗಂಟೆಗೆ ಶಾರ್ಪ್ ನಮ್ಗೆ ಕೌಂಟಿಂಗ್ ಪ್ರಕ್ರಿಯೆ ಸ್ಟಾರ್ಟ್ ಆಗಬೇಕಾಗಿರುವ ಹಿನ್ನೆಲೆಯಲ್ಲಿ ಸುಮಾರು ಒಂದು 6:30ಯಿಂದ ನಾವು ಕೌಂಟಿಂಗ್ ಸ್ಟ್ರಾಂಗ್ ರೂಮ್ಸ್ ಅನ್ನು ಓಪನ್ ಮಾಡುವ ಪ್ರಕ್ರಿಯೆ ಅಬ್ಸರ್ವರು ಹಾಗೂ ಕ್ಯಾಂಡಿಡೇಟ್ ಸಮಕ್ಷಮದಲ್ಲಿ ಮಾಡಲಿದೆ. ತದನಂತರ ಶಾರ್ಪ್ ಆಗಿ 8 ಗಂಟೆಗೆ ಕೌಂಟಿಂಗ್ ಶುರು ಆಗ್ತದೆ. ಅಲ್ಲಿ ನಮ್ಗೆ ಟೇಬಲ್ ವ್ಯವಸ್ಥೆಗಳು ನೋಡಿದ್ರೆ ನಮ್ಗೆ 8 ವಿಧಾನಸಭಾ ಕ್ಷೇತ್ರಗಳು ಒಳಗೊಂಡಂತೆ ಇರುವುದು ನಮ್ಮ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯುಯೆನ್ಸಿ. 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ಸಹ ನಾವು ಒಬ್ಬೊಬ್ಬ ARO ಅವರ ನೇತೃತ್ವದಲ್ಲಿ 14 ಟೇಬಲ್ಗಳಲ್ಲಿ ಕೌಂಟಿಂಗ್ ಅನ್ನು ನಡೆಯುತ್ತದೆ. ಸೊ ಒಂದು ಟೇಬಲ್ ಅಲ್ಲಿ ಒಂದು ಕೌಂಟಿಂಗ್ ಸೂಪರ್ವೈಸರ್, ಒಂದು ಕೌಂಟಿಂಗ್ ಅಸಿಸ್ಟೆಂಟ್, ಒಂದು ಮೈಕ್ರೋ ಅಬ್ಸರ್ವರ್ ಇರ್ತಾರೆ. ಹಾಗಾಗಿ ಒಟ್ಟಾರೆ ನಾವು 8 ಅಸೆಂಬ್ಲಿ ಕಾನ್ಸ್ಟಿಟ್ಯುಯೆನ್ಸಿಯಲ್ಲಿ ನೋಡಿದ್ರೆ 112 ಟೇಬಲ್ಗಳಲ್ಲಿ ಕೌಂಟಿಂಗ್ ಆಗ್ತವೆ. ಇದರಲ್ಲಿ ನಮ್ಗೆ ಅಂದಾಜು ಆವರೇಜ್ ನಾವು ಒಂದು ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯುಯೆನ್ಸಿ ಆವರೇಜ್ ತಗೊಂಡ್ರೆ 20 ರೌಂಡ್ಸ್ ಗಳಲ್ಲಿ ನಾವು 20 ಸುತ್ತುಗಳಲ್ಲಿ ಮತ ಎಣಿಕೆ ಕಾರ್ಯವನ್ನು ನಾವು ಜರುಗಲಿದೆ. ಬೆಳಗ್ಗೆ ನಮ್ಗೆ ETPBS ಇಂದ ಬಂದಿರುವ ಪೋಸ್ಟಲ್ ಬ್ಯಾಲೆಟ್ಗಳನ್ನು ನಾವು ಪ್ರತಿ ದಿವಸನೂ ಕೂಡ ಪೋಸ್ಟಲ್ ಇಲಾಖೆಯಿಂದ ನಮ್ಗೆ ಬರ್ತದವೆ. ಅದನ್ನು ನಾವು ಡಿಸ್ಟ್ರಿಕ್ಟ್ ಟ್ರೆಷರಿನಲ್ಲಿ ಸೇಕರಣೆ ಮಾಡ್ತಿದೀವಿ. ಸೊ ಆ ಒಂದು ಎಲ್ಲ ETPBS postal ಬ್ಯಾಲೆಟ್ಸ್ಗಳನ್ನು ನಾವು ಬೆಳಗ್ಗೆ 5:30ಗೆ ಅವತ್ತು ಟ್ರೆಷರಿಯನ್ನು ಎಲ್ಲರ ಕ್ಯಾಂಡಿಡೇಟ್ಸು ಹಾಗೂ ಪೊಲಿಟಿಕಲ್ ಪಾರ್ಟಿ ಅವರ ಸಮಕ್ಷಮದಲ್ಲಿ ಓಪನ್ ಮಾಡಿ ಎಲೆಕ್ಷನ್ ಕಮಿಷನ್ ಗೈಡ್ಲೈನ್ಸ್ ಪ್ರಕಾರ ಸೂಕ್ತ ಭದ್ರತೆಯೊಂದಿಗೆ ನಾವು ಅದನ್ನು ಕೃಷಿ ವಿಶ್ವವಿದ್ಯಾಲಯದಲ್ಲಿ ಇರುವ ಕೌಂಟಿಂಗ್ ಹಾಲ್ಗೆ ನಾವು ತಗೊಂಡೋಗುತ್ತೇ ಇದ್ದೀವಿ. ಸೊ ಇದರ ಕುರಿತು ಎಲ್ಲನೂ ಕೂಡ ನಾವು ಸಂಬಂಧಪಟ್ಟ ಕ್ಯಾಂಡಿಡೇಟ್ಗೆ ಲಿಖಿತವಾಗಿಯೂ ಸಭೆ ಮೂಲಕನೂ ಕೂಡ ಮಾಹಿತಿಯನ್ನು ಈಗಾಗಲೇ ನಾವು ನೀಡಿದ್ದೀವಿ. ತದನಂತರ ಅಲ್ಲಿ ನಮ್ಗೆ ಮತ ಎಣಿಕೆ ಕೇಂದ್ರದಲ್ಲಿ EVM ಸ್ಟ್ರಾಂಗ್ ರೂಮ್ಸ್ ಅಲ್ಲಿ ಓಪನ್ ಮಾಡೋದು ನಮ್ಗೆ ಟೋಟಲಿ 14 ಸ್ಟ್ರಾಂಗ್ ರೂಮ್ಗಳಿದಾವೆ. ಅದನ್ನು ನಾವು ಬೆಳಗ್ಗೆ ಒಂದು 6:30ಗೆ ನಾವು ಓಪನಿಂಗ್ ಅನ್ನು ಶುರು ಮಾಡ್ತೀವಿ. ಯಾಕಂದ್ರೆ 8 ಗಂಟೆಗೆ ಶಾರ್ಪ್ ನಮ್ಗೆ ಕೌಂಟಿಂಗ್ ಪ್ರಕ್ರಿಯೆ ಸ್ಟಾರ್ಟ್ ಆಗಬೇಕಾಗಿರುವ ಹಿನ್ನೆಲೆಯಲ್ಲಿ ಸುಮಾರು ಒಂದು 6:30ಯಿಂದ ನಾವು ಕೌಂಟಿಂಗ್ ಸ್ಟ್ರಾಂಗ್ ರೂಮ್ಸ್ ಅನ್ನು ಓಪನ್ ಮಾಡುವ ಪ್ರಕ್ರಿಯೆ ಅಬ್ಸರ್ವರು ಹಾಗೂ ಕ್ಯಾಂಡಿಡೇಟ್ ಸಮಕ್ಷಮದಲ್ಲಿ ಮಾಡಲಿದೆ. ತದನಂತರ ಶಾರ್ಪ್ ಆಗಿ 8 ಗಂಟೆಗೆ ಕೌಂಟಿಂಗ್ ಶುರು ಆಗ್ತದೆ. ಅಲ್ಲಿ ನಮ್ಗೆ ಟೇಬಲ್ ವ್ಯವಸ್ಥೆಗಳು ನೋಡಿದ್ರೆ ನಮ್ಗೆ 8 ವಿಧಾನಸಭಾ ಕ್ಷೇತ್ರಗಳು ಒಳಗೊಂಡಂತೆ ಇರುವುದು ನಮ್ಮ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯುಯೆನ್ಸಿ.
ಇದನ್ನು ಮತ ಎಣಿಕೆಯನ್ನು ಅಂಚೆ ಮತಪತ್ರಗಳನ್ನು ಎಣಿಕೆ ಮಾಡಲಿದ್ದಾರೆ. ಇಲ್ಲಿ ನಾವು ಒಟ್ಟಾರೆ ನೋಡಿದ್ರೆ ನಮಗೆ ಮತ ಎಣಿಕೆ ಕೇಂದ್ರದ ಒಳಗಡೆ ಕೌಂಟಿಂಗ್ ಸ್ಟಾಫ್ ನಾವು ತಗೊಂಡ್ರೆ 434 500 ಸ್ಟಾಫ್ಗಳನ್ನು ನಾವು ಈ ಒಂದು ಕೌಂಟಿಂಗ್ಗೆ ನಾವು ಡಿಪ್ಲಾಯ್.
8 ವಿಧಾನಸಭಾ ಕ್ಷೇತ್ರಗಳಲ್ಲಿ ಸಹ ನಾವು ಒಬ್ಬೊಬ್ಬ ARO ಅವರ ನೇತೃತ್ವದಲ್ಲಿ 14 ಟೇಬಲ್ಗಳಲ್ಲಿ ಕೌಂಟಿಂಗ್ ಅನ್ನು ನಡೆಯುತ್ತದೆ. ಸೊ ಒಂದು ಟೇಬಲ್.